ಜೈ ಹಿಂದ್. ಈಗ ಈ ವೇದಿಕೆಯಲ್ಲಿ ದುಷ್ಯಂತ ಶಾಕುಂತಲ ಸಿನಿಮಾದ ನಟರಾದಂಥ ಸನ್ಮಾನ್ಯ ಶ್ರೀಯುತ ರಘುವೀರ್ರವರಿಗೆ ರಾಷ್ಟ್ರಪತಿಯಿಂದ ಸನ್ಮಾನ ಕಾರ್ಯಕ್ರಮ. ದಯಮಾಡಿ ರಘುವೀರ್ರವರು ರಾಷ್ಟ್ರಪತಿಯವರಿಂದ ಸನ್ಮಾನವನ್ನ ಸ್ವೀಕರಿಸಬೇಕೆಂದು ಅವರಲ್ಲಿ ಮನವಿ. ರಘುವೀರ್ ಅವರು ಆಸೀನರಾಗಿರಬೇಕು. ಧನ್ಯವಾದಗಳು. ಈಗ ಈ ಸಭೆಯನ್ನ ಉದ್ದೇಶಿಸಿ ರಾಷ್ಟ್ರಪತಿಯವರು ಭಾಷಣ ಮಾಡಲಿದ್ದಾರೆ.
भारत चित्ररंग के इतिहास में दुष्यंत शाकुंतला पात्र हमेशा याद में रहना वाला।
ಭಾರತದ ಚಿತ್ರರಂಗದ ಇತಿಹಾಸದಲ್ಲಿ ಮರೆಯಲಾಗದ ಸಿನಿಮಾ ದುಷ್ಯಂತ ಶಾಕುಂತಲ.
इस सिनेमा में रघुवीर पात्र अद्भुत है।
ಈ ದುಷ್ಯಂತ ಶಾಕುಂತಲ ಸಿನಿಮಾದಲ್ಲಿ ರಘುವೀರ್ರವರು ಅದ್ಭುತವಾದ ನಟನೆ ಮಾಡಿದ್ದಾರೆ.
रघुवीर गरीब परिवार में जन्म लेता बाद वर्कशॉप में काम करते करते अचानक चित्ररंग में आए।
ರಘುವೀರ್ರವರು ರಘುವೀರ್ರವರು ಬಡತನದ ಕುಟುಂಬದಲ್ಲಿ ಹುಟ್ಟಿ ಬೆಳೆದು ವರ್ಕ್ಶಾಪ್ನಲ್ಲಿ ಕೆಲಸ ಮಾಡ್ತಾ ಅನಿರೀಕ್ಷಿತವಾಗಿ ಚಿತ್ರರಂಗಕ್ಕೆ ಬಂದರು.
उनका श्रद्ध श्रमजात सरलते चित्ररंग में ऊपर चढ़ते हाँ।
ಇವರು ಚಿತ್ರರಂಗದಲ್ಲಿ ಸಾಧನೆ ಮಾಡಬೇಕಾದರೆ ಇವರಿಗಿದ್ದ ಶ್ರದ್ಧೆ, ಶ್ರಮ, ಸರಳತೆಯೇ ಕಾರಣ.
दुष्यंत पात्र में उनका नटना अमोघ है।
ಯಾವ ನಟನು ಅಭಿನಯಿಸಲಾಗದ ನಟನೆಯನ್ನು ದುಷ್ಯಂತ ಪಾತ್ರದಲ್ಲಿ ತೋರಿಸಿದ್ದಾರೆ.
कालिदास में द्वारा रचमित ग्रंथ से लेकर इसको निर्मापक के अद्भुत रूप से चित्र किया।
ಕಾಳಿದಾಸ ರಚಿಸಿದ ದುಷ್ಯಂತ ಶಾಕುಂತಲ ಗ್ರಂಥದಿಂದ ಕಥೆಯನ್ನು ಆಯ್ದು ಅದನ್ನು ಸಿನಿಮಾದಲ್ಲಿ ಅದ್ಭುತವಾಗಿ ನಿರ್ಮಾಪಕರು ತೋರಿಸಿದ್ದಾರೆ.
रघुवर रघुवीर जी ने दुष्यंत पात्र को अद्भुत रूप से अभिनय किया।
ರಘುವೀರ್ ಅವರು ದುಷ್ಯಂತನ ಪಾತ್ರದಲ್ಲಿ ಬಹಳ ಮನೋಜ್ಞ ಮನೋಜ್ಞವಾಗಿ ಅಭಿನಯಿಸಿದ್ದಾರೆ.
देश की लोगों ने इस पात्र और संगीत संयोजन एवं गान के अभी भी प्रशांत करते हैं।
ದುಷ್ಯಂತನ ಪಾತ್ರದ ಅಭಿನಯಕ್ಕೆ, ಈ ಚಿತ್ರದ ಸಂಗೀತ ಸಂಯೋಜನೆಗೆ, ಹಾಡುಗಳಿಗೆ ದೇಶಾದ್ಯಂತ ಪ್ರಶಂಸೆ ಕೇಳಿಬಂದಿದೆ.
रघुवीर जी के अभिनय के लिए भारत सरकार ने गौरवपूर्वक उपाधि दिया गया है।
ರಘುವೀರ್ ಅವರ ಅಭಿನಯಕ್ಕೆ ಭಾರತ ಸರ್ಕಾರ ಗೌರವಪೂರ್ವಕವಾಗಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ.
इसी तरह भारत के कला संस्कृति और ऐतिहासिक पारंपरिक लोगों के परिचय देने का आशय करता हूं।
ಇದೇ ರೀತಿಯಲ್ಲಿ ಭಾರತದ ಕಲೆ ಸಂಸ್ಕೃತಿಯನ್ನು, ಐತಿಹಾಸಿಕ ಹಿನ್ನೆಲೆಯುಳ್ಳ ಕಥೆಯನ್ನು ಜನತೆಗೆ ಚಲನಚಿತ್ರದ ಮೂಲಕ ತೋರಿಸಲಿ ಎಂದು ಹಾರೈಸುವೆ.
भारत के इतिहास में नृपतुंगा, मयूरवर्मा, चालुक्य पुलकेशी, कृष्णदेवराय जैसी अनेक महान राज राज महाराज है।
ಹಲೋ.
ಭಾರತದ ಐತಿಹಾಸಿಕ ಕಥೆಯಲ್ಲಿ ನೃಪತುಂಗ, ಮಯೂರವರ್ಮ, ಚಾಲುಕ್ಯ, ಪುಲಕೇಶಿ, ಕೃಷ್ಣದೇವರಾಯ ಇಂಥ ಹಲವಾರು ಐತಿಹಾಸಿಕ ಹಿನ್ನೆಲೆಯುಳ್ಳ ರಾಜ ಮಹಾರಾಜರು ಕರ್ನಾಟಕ ಇತಿಹಾಸದಲ್ಲಿ ಮರೆಯಲಾಗದ ಚಕ್ರವರ್ತಿಗಳಾಗಿದ್ದಾರೆ.
ऐसे महान व्यक्तियों का कथा चलनचित्र होने के लिए आकांक्षा करती हूं।
ಇಂಥ ಚಕ್ರವರ್ತಿಗಳ ಕಥೆಯು ಚಲನಚಿತ್ರವಾಗಲಿ ಎಂದು ಆಶಿಸುತ್ತೇನೆ.
भगवान हमेशा रघुवीर श्रेयस और आयुष आरोग्य देने के लिए प्रार्थना करता हूं।
ಶ್ರೀಯುತ ರಘುವೀರ್ರವರಿಗೆ ಭಗವಂತ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಹಾರೈಸುವೆ. ಜೈ ಹಿಂದ್, ಜೈ ಭಾರತ್ ಮಾತೆ.
ಇಲ್ಲಿವರೆಗೂ ಈ ಸಭೆಯಲ್ಲಿ ಶಾಂತರಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಎಲ್ಲರಿಗೂ ವಂದನೆಗಳು. ಜೈ ಹಿಂದ್. ಇಲ್ಲಿಗೆ ಈ ಸಮಾರಂಭ ಮುಕ್ತಾಯವಾಯಿತು.
ನನ್ನ ಭಾಗ್ಯದ ಬಾಗಿಲು ತೆರೆಸಿದೆ. ಅಂದು ನಾನು ಪರೀಕ್ಷೆ ಫೀಸ್ಗೋಸ್ಕರ ನಮ್ಮ ಅಣ್ಣನ ಹತ್ರ ಐದು ಸಾವಿರ ರೂಪಾಯಿಗೆ ಅಂಗ್ಲಾಚ್ ಬೇಡ್ಕೊಂಡೆ. ಆದರೆ ಅವನು ನನಗೆ ಹಣ ಕೊಡಲಿಲ್ಲ. ಆಗ ನಮ್ಮ ತಂದೆಯವರು ನನ್ನ ತಾಯಿ ಮಾಂಗಲ್ಯ ಮಾರಿಸಿ ನನಗೆ ಹಣ ಕೊಟ್ಟರು. ನನ್ನ ತಾಯಿಯ ಮಾಂಗಲ್ಯದ ಪುಣ್ಯದ ಬಲದಿಂದ ನಾನಿವತ್ತು ಲಕ್ಷಾಂತರ ರೂಪಾಯಿ ಹಣ ಸಂಪಾದನೆ ಮಾಡಿದ್ದೀನಿ. ನನ್ನ ತಂದೆಯವರ ಆಜ್ಞೆಯಂತೆ ರತ್ನ ಮಾಂಗಲ್ಯ ಮಾಡಿಸ್ಕೊಂಡು ನನ್ನ ತಾಯಿ ಕೊರಳು ಕಟ್ಟಿಸಿ ಸತ್ಪುತ್ರ ಹಂಚ್ಕೋಬೇಕು. ಆಗ್ಲೇ ನನ್ನ ಜನ್ಮ ಸಾರ್ಥಕ ಆಗೋದು.
ಬೂಟ್ ಪಾಲಿಶ್, ಬೂಟ್ ಪಾಲಿಶ್ ಅಣ್ಣ, ಹಾಗೆ ಹೋಗ್ತಾ ಇದ್ದೀರಲ್ಲ, ಬೇಡಿ ಅಣ್ಣ, ನಿಮ್ ಬೂಟನ್ನ ಸ್ವಲ್ಪ ಒಂದ್ ಐದು ನಿಮಿಷ ಕೊಡಿ ನೋಡಿ, ಪಳ ಪಳ ಹೊಳೆಯೋ ಹಾಗೆ ಕೊಟ್ಬಿಡ್ತೀನಿ, ಬೇಗ ಕೊಡಿ.
ಬೇಡಮ್ಮ, ನನ್ಗೆ ಆಲ್ರೆಡಿ ಟೈಮ್ಗೆ ಟೈಮ್ ಆಗಿದೆ. ನೀನೇನು ಬೂಟ್ ಪಾಲಿಶ್ ಮಾಡೋದು ಬೇಡ.
ಅಯ್ಯೋ ದಯವಿಟ್ಟು ಹಾಗೆ ಹೋಗ್ಬೇಡಿ ಅಣ್ಣ, ಬರೀ ಹತ್ತು ರೂಪಾಯಿ ಕೊಡಿ ಸಾಕು, ಪಳ ಪಳ ಹೊಳೆಯೋ ಹಾಗೆ ನಿಮ್ಗೆ ನೀಟಾಗಿ ಪಾಲಿಶ್ ಮಾಡ್ಕೊಡ್ತೀನಿ.
ನೋಡಮ್ಮ, ತಗೋ ಹತ್ತು ರೂಪಾಯಿನ. ನೀನು ನನಗೆ ಬೂಟ್ ಪಾಲಿಶ್ ಮಾಡೋದೇನು ಬೇಡ, ನನಗೆ ದಾರಿ ಬಿಟ್ರೆ ಸಾಕು.
ಸರ್ ನಿಂತ್ಕೊಳ್ತೀರಾ? ಕೈ ಕೊಡಿ ನಿಮ್ದು, ತಗೊಳ್ಳಿ ಹತ್ತು ರೂಪಾಯಿ. ನಿಮ್ಮ ಹತ್ತು ರೂಪಾಯಿನ ನೀವೇ ಇಟ್ಕೊಳ್ಳಿ.
ಯಾಕಮ್ಮ ಬೇಡ ಅಂತೀಯ?
ನೋಡಿ, ದುಡಿದೆ ಹಂಗಾಮಿ ಹಣನ ಈಸ್ಕೋಬಾರ್ದು ಅಂತ ನಮ್ಮ ಮನೇಲಿ ನನಗೆ ನಮ್ಮ ಅಪ್ಪ ಅಮ್ಮ ಹೇಳ್ಕೊಟ್ಟಿದ್ದಾರೆ.
ವಾಹ್, ಹರಿಜನರಲ್ಲಿ ಹುಟ್ಟಿದ ಸಾಮಾನ್ಯ ಮಹಿಳೆಯರು ಇಷ್ಟೊಂದು ಉದಾತ್ಮ ಭಾವ ತುಂಬಿರ್ಬೇಕಾರೆ ಅದೆಷ್ಟು ಮುಂದುವರೆದಿದೆ ನಮ್ಮ ಭಾರತ. ಹೊಟ್ಟೆ ಪಾಡಿಗಾಗಿ ಒಡೆದಾಡೋ ಈ ಹುಡುಗಿಯಲ್ಲೇ ಇಷ್ಟೊಂದು ಆದರ್ಶ ತುಂಬಿರ್ಬೇಕಾದ್ರೆ ಇನ್ನು ಇವ್ರ ತಂದೆ ತಾಯಿ ಅದೆಂಥ ಧರ್ಮಶೀಲರಾಗಿರ್ಬೋದು. ಅಂದಾಗೆ ನಿಮ್ದು ಇದೇ ಊರೇನಮ್ಮ?
ಇಲ್ಲ ಸರ್, ನಮ್ಮದು ಚನ್ನಪಟ್ಟಣ.
ಹಾ, ನಮ್ಮೂರ್ನವಳ? ಯಾರೀ ಹುಡುಗಿ?
ನೋಡೋಕೆ ನನ್ನ ತಂಗಿ ತಂಗಿ ತರನೇ ಕಾಣಿಸ್ತಾಳಲ್ಲ. ಅಕಸ್ಮಾತ್ ಇವಳೇನಾದ್ರೂ ನನ್ನ ತಂಗಿ ಆಗಿರ್ಬೋದಾ? ಛೇ, ಇವಳೇನಾದ್ರೂ ನನ್ನ ತಂಗಿ ಆಗಿದ್ರೆ ಅವಳು ಯಾಕೆ ಬೆಂಗಳೂರಿಗೆ ಬರ್ತಾ ಇದ್ಲು? ಬಂದು ಈ ಹೀನ ಕೆಲಸ ಯಾಕೆ ಮಾಡ್ತಾ ಇದ್ಲು? ಇದೆಲ್ಲ ನನ್ನ ಭ್ರಮೆ ಅಷ್ಟೇ. ಏನಮ್ಮ ನಿಮ್ ತಂದೆ ಹೆಸರೇನಮ್ಮ?
ನಮ್ಮ ತಂದೆ ಹೆಸರು ರಾಮಜ್ಜ ಅಂತ.
ತೂ ಪಾಪಿ, ಯಾವ ಕೆಟ್ಟ ಕೆಲಸ ಮಾಡಿ ಮನೆಯಿಂದ ಓಡ್ ಬಂದು ಈ ಹೀನ ಕೆಲಸ ಮಾಡ್ತಾ ಇದೀಯಾ?
ಅಣ್ಣ, ಅಣ್ಣ, ನಾನಣ್ಣ, ನಾನ್ ನಿನ್ ತಂಗಿ ಶಕೀಲ ಅಣ್ಣ.
ಮುಟ್ಬೇಡ ನನ್ನನ್ನ, ಮುಟ್ಬೇಡ, ದೂರ ನಿಂತ್ಕೋ.
ನನ್ನ ಬಿಟ್ಬಿಟ್ಟಿಯಲ್ಲ ಅಣ್ಣ.
ಹಿರಿಯರ ಮನೆತನದಲ್ಲಿ ಬೆಳೆದ ನಮ್ಮ ಸಂಸ್ಕೃತಿಗೆ ಕಳಂಕ ಹೆಚ್ಚಿದ ಕುಲಗೇಡಿ ನೀನು, ಕುಲ ಪಾತಕಿ ನೀನು.
ಹೌದಣ್ಣ, ಹೌದು, ನಾನು ಕುಲಗೇಡಿನೇ, ಕುಲಪಾತಕಿನೇ ಅಣ್ಣ. ಯಾಕೆ ಹೇಳಿ? ತಂಗಿನ ಮದ್ವೆ ಮಾಡ್ಕೊಟ್ಟ ಮೇಲೆ ಅವಳು ಗಂಡನ ಮನೇಲಿ ಸುಖವಾಗಿದ್ದಾಳ, ಕಷ್ಟದಲ್ಲಿದ್ದಾಳ, ಏನ್ ಮಾಡ್ತಿದ್ದಾಳ ಎತ್ತ ಅಂತ ಒಂದಿನಾದ್ರೂ ಅವಳು ಕಷ್ಟ ಸುಖ ವಿಚಾರಿಸೋದಕ್ಕೆ ಅವಳನ್ನ ಹತ್ರ ಅವಳ ಗಂಡನ ಮನೆಗ್ ಬಂದು ನೋಡಿದ್ರ? ಇಲ್ಲ ಅಲ್ವಾ? ಇಲ್ಲ. ಆದ್ರೆ ಅವಳು ಕಷ್ಟನ ತಾಳಾರ್ದೆ, ಹಸುನ ತಾಳಾರ್ದೆ ತವ್ರ ಮನೆಗೆ ಓಡೋಗಿ ಇಷ್ಟೇ ಇಷ್ಟ ಅಣ್ಣನ ಕೇಳದ್ಲಲ್ಲ, ಅವಳಿಗೆ ಬಾಯಿಗೆ ಬಂದಾಗೆ ಓಡಿಸಿ ಕಳ್ಸಿದ್ರಲ್ಲ, ನೀವು ಕುಲಗೇಡಿಗಳ, ನಾನ್ ಕುಲಗೇಡಿಗಳ. ನಿಮ್ಮಂತ ಅಣ್ಣಾದ್ರು ಇದಾರೆ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ನಾಚಿಕೆ ಆಗತ್ತೆ. ಹೋಗಿ ಹೊಟ್ಟೋಗು ಇಲ್ಲಿಂದ. ನಿನ್ ಮುಖ ನೋಡೋದಕ್ಕೂ ನಂಗೆ ನಾಚಿಕೆ ಆಗ್ತಾ ಇದೆ.
ಶಕೀಲ, ಏನಮ್ಮ ಹೇಳ್ತಾ ಇದೀಯಾ? ನನ್ಗೊಂದು ಅರ್ಥನೇ ಆಗ್ತಾ ಇಲ್ವಲ್ಲಮ್ಮ.
ಓ ದೊಡ್ಡ ಮನುಷ್ಯ, ಹುಡುಗಿ ಅಣ್ಣ ನೀನೇನೋ?
ಹೌದು ಸರ್.
ಲೇ ಮಳೆ, ಇವನಿಗೆ ನಿನ್ ಭಾಷೆಲಿ ಯಾಕೆ ಪ್ರಸಾದವಾ?
ಈತ ಬಾ, ಈತ ಬಾವ, ಅತ್ತಗೋ ಮುಂದೆ ಬಾ. ದೊಡ್ಡ ಮನ್ಸ ನೀನೇನ ಇವ್ರಣ್ಣ?
ಹೌದು.
ಎಷ್ಟು ಜನ ಅಣ್ತೀರಿ ನೀವು?
ಇಬ್ರು.
ತಂಗಿ ಹೇಳೋದಿಕ್ಕೆ ನಿನಗೆ ನಾಚಿಕೆ ಆಗೋದಿಲ್ವೇನಪ್ಪ?
ಒಬ್ಳೆ.
ಆ ಇರೋ ಒಬ್ಳು ತಂಗಿನ ಒಂದು ಒಳ್ಳೆ ಮನೆತನಕ್ಕೆ ಮದ್ವೆ ಮಾಡ್ಕೊಡೋ ಯೋಗ್ಯತೆ ಇಲ್ಲ, ಬಂದು ಆ ಮಗಿಕೆನೆ ಪಟೀರಂತ ಹೊಡೆದ್ಬಿಟ್ಟೆ. ಅಲ್ಲ ಕಣಪ್ಪ, ಒಂದ್ ಮಗುನ ಮನೆಯಿಂದ ಆಚೆ ಕಳಿಸ್ಬೇಕು ಅಂದ್ರೇನೆ ನೂರಾರು ಸತಿ ಯೋಚನೆ ಮಾಡ್ತೀವಿ. ಅಂತದ್ರಲ್ಲಿ ಒಂದ್ ಹೆಣ್ಣು ಮಗುನ ತಗೊಂಡೋಗಿ ಆ ಕುಡುಕ್ ನನ್ನ ಮಗನಿಗೆ ಗಂಟಾಕ್ಬಿಟ್ರಿ. ಗಂಟಾಕಿದ್ರಿ ಸರಿ, ಒಂದು ದಿನನಾದ್ರೂನುವೆ ಆ ಮಗಳು ಆ ಮನೇಲಿ ಸುಖವಾಗಿದ್ದಾಳೋ ಇಲ್ವೋ ಅಂತ ಯಾರಾದ್ರೂ ಬಂದು ವಿಚಾರಿಸಿದ್ರೇನಪ್ಪ?
ಬೀದಿ ಕರ್ಕೊಂಬಂದು ಕುಡ್ದು ಆ ಮಗಿನ ದನಕ್ ಬಡ್ದಂಗ್ ಬಡಿತಾ ಇದ್ದ. ದಿನ ಅದ್ರ ಕಷ್ಟನ ನೋಡಕ್ಕಾಗ್ದೆ ಹೋಗವ ನಿಮ್ಮ ಅಪ್ಪನ ಅಣ್ಣನ ಕರ್ಕೊಬರೋಗು ಅಂತ ಊರ್ಗಂಟ ಕಳಿಸ್ಕೊಟ್ರೆ ಎಷ್ಟೋ ದಿನ ಆದ್ಮೇಲೆ ಹೆಣ್ಮಗ ಬಂದೈತೆ, ಯಾಕವ್ವ ಇಷ್ಟು ಕಷ್ಟದಲ್ಲಿದೀಯಾ ಅಂತ ಹೇಳಿ ಕೂರಿಸ್ಕೊಂಡು ಆ ಮಗಿಗೆ ಒಂದೆರಡು ಒಳ್ಳೆ ಮಾತು ಆಡ್ದೆ. ಆ ಮಗಿ ಹೊಟ್ಟೆಗೆ ಒಂದು ತುತ್ತು ಅನ್ನನೂ ಹಾಕ್ದಂಗೆ ಮನೆಯಿಂದ ಆಚೆಗೆ ದಬ್ಬಿಟ್ರಿ. ಈ ಕಡೆ ಗಂಡನ ಮನೆನೂ ಇಲ್ಲ, ಈ ಕಡೆ ಅವ್ವನ ಮನೆನೂ ಇಲ್ಲ. ಪಾಪ ಆ ಮಗ ಸಾಯ್ಬೇಕು ಅಂತ ಹೊಂಟಿತ್ತು. ಬೇಡ ಕಣವ, ಯಾಕೆ ಸಾಯ್ತೀಯಾ, ಬಾ ನಮ್ಮನೇಲಿರುವಂತೆ ನಿನ್ನ ಮಾರಾಣಿಯಾಗಿ ನೋಡ್ಕತೀವಿ ಅಂತ ಹೇಳಿದ್ವಿ. ಅದಕ್ಕೆ ಆ ಮಗ ಏನಂತ ಗೊತ್ತೇನಪ್ಪ, ಅವ್ವ ನಿಮ್ಮ ಮನೇಲಿ ಬಿಟ್ಟಿ ಕುಳ್ ತಿನ್ಕೊಂಡು ಇರೋದಿಲ್ಲ ಕಣವ್ವ, ನೀವು ಮಾಡೋ ಕೆಲ್ಸನೇ ನನಗೂ ಹೇಳ್ಕೊಡಿ, ನಾನು ಬದುಕ್ತೀನಿ ಹೆಂಗೋ ಅಂತಂತು. ಅಲ್ಲ ಕಣಪ್ಪ, ಸ್ವಾಭಿಮಾನದಿಂದ ಬದುಕ್ತಾ ಇರೋ ತಂಗಿನ ನೋಡಿ ಖುಷಿ ಪಟ್ಟು ಯಾಕವ್ವ ಈ ಪರಿಸ್ಥಿತಿಲಿ ಇದೆಯಾ ಅಂತ ಒಂದು ಕ್ಷಣ ಕೂರಿಸ್ಕೊಂಡು ವಿಚಾರಿಸಿದಿದ್ರೆ ನೊಂದಿರೋ ಮನ್ಸಿಗೆ ಎಷ್ಟೋ ಸಮಾಧಾನ ಸಿಕ್ತಿತ್ತು. ಅದನ್ನೆಲ್ಲ ಬಿಟ್ಬಿಟ್ಟು ವಿಚಾರ ಮಾಡ್ದೆ ಏಕಾಏಕಿ ಬಂದ್ಬಿಟ್ಟು ಆ ಮಗಿ ಕೆನ್ನೆಗೆ ಪಟ್ಟಿರಂತ ಹೊಡೆದ್ಬಿಟ್ಟಲ್ಲ.
ಏ ಮಳೆ, ನಿಂತ್ಕೊಂಬಳ, ಶಾಂತಿ ಮಾಡು, ಶಾಂತಿ ಶಾಂತಿ ತಗೊಂಬಳು.
ನೀ ಹೇಳಿದಿ ಅಂತ
ಶಕೀಲ, ನಿನ್ನ ಕರ್ಮ ಕಥೆ ಏನು ಅಂತ ಮೊದಲೇ ತಿಳ್ಕೊಳ್ದೆ ನಿನ್ ಮೇಲೆ ಕೈ ಮಾಡ್ಬಿಟ್ನಮ್ಮ. ದಯವಿಟ್ಟು ಹೀ ನಿನ್ನ ಅಣ್ಣನ ಕ್ಷಮಿಸ್ಬಿಡಮ್ಮ, ಕ್ಷಮಿಸ್ಬಿಡು.
ಹಾ ಈಗ ಬಂದವನ್ನ ಕ್ಷಮಿಸು ಅನ್ಕೊಂಡು
ಹೋಗ್ಲಿ ಬಿಡಣ್ಣ,
ಹಾ
ಹೊಡೆಯೋದು ಹೊಡೆದ್ಬಿಟ್ಟು
ಹೋಗ್ಲಿ ಬಿಡು, ನೀನ್ ಈ ರೀತಿ ಎಲ್ಲ ಕ್ಷಮೆ ಕೇಳಬಾರ್ದು.
ನಾನಾಗಿರೋ ಅರ್ಕ ನುಂಗ್ಬಿಡುವೆ ಹಂಗೆ.
ನೋಡೋಣ,
ಓ ಸೆರಗೆಲ್ಲ ಬಿಚ್ಕೊಬಿಡ್ತು.
ನನಗೆ ಕುಲ ಗೌರವದ ಕಡೆ ಗಮನ ಬಿದ್ದೇನೆ, ನಾನು ನಿನಗೆ ಬೈದ್ಬಿಟ್ಟೆ. ಆದ್ರೆ ಏನ್ ಮಾಡ್ಲಿ, ನನಗೂ ಕೋಪ ಇತ್ತಲ್ವಾ, ಅದಕ್ಕೆ ಹಾಗೆಲ್ಲ ಮಾತಾಡ್ಬಿಟ್ಟೆ. ಆ ಅಣ್ಣ ನೋಡು, ಇವರು ನನ್ನನ್ನ
ನಡಿಯಮ್ಮ ಮನೆಗೆ.
ಕೇಳ್ತಾನೆ ಇಲ್ಲ, ಮನೆಗೆ ಹೋಗೋಣ ನಡಿ ಅಂತ.
ನೋಡಮ್ಮ, ಇನ್ಮೇಲೆ ನಿನ್ ಬಾಳ್ನ ಬಂಗಾರ ಗೊಳಿಸೋ ಹೊಣೆ ನನಗಿರ್ಲಿ. ಕುಡ್ಕ ಆದ ನಿನ್ ಗಂಡನ್ನ ಸರಿ ದಾರಿಗೆ ತರ್ತೀನಿ. ನಿನ್ಗೆ ಅವಮಾನ ಮಾಡಿದ ಅಣ್ಣಂಗೆ ಬುದ್ಧಿ ಕಲಿಸ್ತೀನಿ. ನಡಿಯಮ್ಮ, ಊರ್ಗೋಗೋಣ.
ಇಲ್ಲ ಅಣ್ಣ, ನಾನು ಊರಿಗೆ ಬರೋ ಹಾಗಿಲ್ಲ.
ಯಾಕಮ್ಮ ಹಂಗಂತೀಯ?
ಆವತ್ತು ನನ್ನ ಗಂಡನ ಮನೆಯಿಂದ ನಾನು ಅಪ್ಪ ಅಮ್ಮ ನೋಡೋಣ, ಅವ್ರ ಹತ್ರ ಕಷ್ಟ ಹೇಳ್ಕೊಳ್ಳೋಣ ಅಂತ ಓಡಾಡ್ ಹೋಗಿದ್ದೆ. ಆದ್ರೆ ನನಗೆ ಇಷ್ಟ ನಾನು ಕೊಡದೆ ಬಾಯಿಗೆ ಬಂದಾಗ ಅದಕ್ಕೆ ನನ್ನನ್ನು ಅಮ್ಮನ ಎದುರಿಗೆ ಬೈದ್ಲು. ಆಗ ಅಮ್ಮ ನೊಂದ್ಕೊಂಡು, ಇನ್ನೊಂದು ಸಾರಿ ಏನಾದರೂ ನೀ ನನ್ನ ಮನೆಗೆ ಬಂದ್ರೆ ನನ್ನ ಮೇಲೆ ಆಣೆ ಅಂತ ಹೇಳ್ಬಿಟ್ಲು.
ನೋಡಮ್ಮ, ನಾನು ನಿಂತರನೇ ನೊಂದ್ಕೊಂಡು ಮನೆ ಬಿಟ್ಟು ಬಂದವನು. ಆದ್ರೆ ಈಗ ತಿರುಗಿ ವಾಪಸ್ಸು ಮನೆಗೆ ಹೋಗ್ತಾ ಇದ್ದೀನಿ. ನಾನೀಗ ಚಿತ್ರರಂಗದಲ್ಲಿ ಕೀರ್ತಿಶಾಲಿಯಾಗಿ ಬೆಳೆದಿದ್ದೀನಿ. ಅಪ್ಪನ ಆಜ್ಞೆಯಂತೆ ರತ್ನ ಮಾಂಗಲ್ಯ ಮಾಡಿಸ್ಕೊಂಡು ಅಮ್ಮನ ಕನ್ನಡ ಕೊಡ್ಸೋಕೆ ಹೊರಟಿದ್ದೀನಿ. ಈ ಸಂತೋಷದ ಸಮಯದಲ್ಲಿ ತಂಗಿಯಾಗಿ ನೀನೇ ಇಲ್ಲ ಅಂದ್ರೆ ಹೇಗಮ್ಮ? ನೋಡಮ್ಮ, ಅಮ್ಮ ನಾನೇ ಏನಾದ್ರೂ ನಿನ್ಗೆ ಆತಂಕ ಆಗಿದ್ರೆ ಅಮ್ಮ ತಾನಾಗೆ ತಾನೇ ಬಂದು ನಿನ್ನನ್ನು ಒಳ ಕರ್ಕೊಳ್ಳೋವರೆಗೂ ನೀನು ಹೊರಬಾಗ್ಲಲ್ಲೇ ನಿಂತ್ಕೊಂಡಿರಮ್ಮ.
ಸರಿ ಅಣ್ಣ, ಹಾಗೆ ಆಗ್ಲಿ. ಆದ್ರೂ ಇಷ್ಟು ದಿವಸ ನಾನು ನೆಲೆ ಕಾಣದೆ ಇರ್ಬೇಕಾದ್ರೆ ಪಾಪ ಇವರಿಬ್ರು ನನಗೆ ತಂದೆ ತಾಯಿ ಪ್ರೀತಿನ ಕೊಟ್ಟು ಇವ್ರ ಮನೇಲಿ ಅನ್ನ ಆಶ್ರಯನ ಕೊಟ್ಟಿದ್ದಾರೆ. ಇವತ್ತು ನಾನು ಇವ್ರನ್ನ ಬಿಟ್ಟು ಹಾಗೆ ಬರಕ್ಕಾಗತ್ತಾ? ಇವ್ರಿಬ್ಬರಿಗೂ ಏನಾದ್ರೂ ಒಂದು ಪ್ರೀತಿಯಿಂದ ಕಾಣಿಕೆ ಕೊಟ್ಟು ಹೋಗೋಣ ಅಣ್ಣ.
ಅಷ್ಟೇನಮ್ಮ, ಅದಕ್ಕೆ ಯಾಕಮ್ಮ ಚಿಂತೆ ಮಾಡ್ತೀಯಾ? ನನಗೀಗ ದುಡ್ಡಿನ ತಾಪತ್ರ ಇಲ್ಲ. ಯಜಮಾನ್ರೆ, ನನ್ನ ತಂಗಿ ಸುಖ ದುಃಖದಲ್ಲಿ ನೀವು ಭಾಗಿಯಾಗಿದ್ದೀರಿ. ಅಷ್ಟೇ ಅಲ್ಲದೆ ಅವಳನ್ನ ಒಡ ಹುಟ್ಟಿದ ಮಗಳು ತರ ಸಾಕಿದ್ದೀರಿ. ಅದಕ್ಕೆ ಇದೊಂದು ಚಿಕ್ಕ ಕಿರುಕಾಣಿಕೆ ನೀವು ಸ್ವೀಕರಿಸಲೇಬೇಕು.
ಸ್ವಾಮಿ, ನಮ್ಗೇನು ಬೇಡ, ಸುಮ್ಗಿರಿ ಸುಮ್ಗಿರಿ ಸ್ವಾಮಿ, ಸುಮ್ಗಿರಿ.
ಇತ್ತ ಬಾ ಇಲ್ಲಿ, ಬಾ ಇತ್ತಗೆ.
ಯಾಕಮ್ಮಿ ಹೇಳು ಅಲ್ಲಿ.
ನಿಮ್ಮವ್ವ ಏನಾದರೂ ಬಂದವಳ ಇಲ್ಲಿ?
ಯಾಕ್ಲೆ?
ಆ ಇಂಥ ಪಿಗರ್ನ ಭೂಮಿ ಮೇಲೆ ಉದುರಿಸ್ಬಿಟ್ಲಲ್ಲ ಆ ಮಹಾತಾಯಿ ಪಾದ ಜೆರಾಕ್ಸ್ ತಗೊಳಮ್ಮ ಅಂತ.
ಹ್ಞೂ
ಆಹಾ, ಒಂದ್ ಕೈ ಬೇಡ ಅಂತೈತೆ, ಇನ್ನೊಂದ್ ಕೈ ಹಿಂದ್ಗಡೆಯಿಂದ ಹೋಗಿ ಇಸ್ಕೊತೈತೆ. ತತ್ತ ಇಲ್ಲಿ, ಏ ತತ್ತ ಇಲ್ಲಿ, ಏ ಇತ್ತ ಬಾ.
ಇರ್ಲಿ ಸುಮ್ಗಿರಮ್ಮಿ,
ಎಷ್ಟ್ ದಿನ ಉಂಡಿಯೇ ನೆಲ ಕೆರೆ ತಪ್ಪದೆ
ಕೊಟ್ಬಿಡು ಅತ್ತಗೆ.
ನೋಡ್ಬಿಟ್ಟೇನೆ ಇಟ್ಕೊಬಿಡುಮ ಅಂತ. ಓ ಬಾವ ಇಲ್ಲಿ, ಬಾ ಇಲ್ಲಿ. ಏನವಾ ನಿಮ್ಮ ಅಣ್ಣ ದೊಡ್ಡ ಮನ್ಸಾಗಿ ಬರ್ತಾನೆ, ಏನೋ ಒರೆಸ್ಬಿಡ್ತಾನೆ ಅಂತ ಇಷ್ಟು ದಿನ ನೀನೇನ ಸಾಕಿದ್ವಿ ಅಂತ ಅನ್ಕಂಡ? ಏನೋ ಇಷ್ಟು ದಿನ ಆದ್ರೂ ನಮ್ಮ ಹೊಟ್ಟೆಗೆ ಒಂದ್ ಮಗ ಅಂತ ಹುಟ್ಲಿಲ್ಲ. ನೀ ಅವಳು ನೀನು ಸಿ, ನಿನಗೆ ಅದೇ ಬರೋದಿಲ್ಲ. ಓ ಮುದವಿ, ಇಷ್ಟು ದಿನ ನೀನನ್ನ ನಮ್ಮ ಮಗಳು ಅಂತ ನೋಡ್ಕೊತಾ ಇದ್ವಿ ಅಲ್ಲ ಕಣವ, ನೋಡ್ಕೊಂಡಿರೋದಕ್ಕೆ ನಮ್ಮ ಪ್ರೀತಿಗೆ ಬೆಲೆ ಕಟ್ಬಿಟ್ಟೆ ಅಲ್ವೇನವ? ನೋಡವ, ಹಣದಲ್ಲಿ ಬಡವ್ರು ಇರ್ಬೋದು, ಆದ್ರೆ ಪ್ರೀತಿನ ಮಾರ್ಕೊಳ್ಳೋಷ್ಟು ಬಡವರಲ್ಲ ಕಣವ. ತಗೋ ಇದನ್ನ ನೀನೇ ಮಡಿಕೋ. ನೋಡವ, ಈ ಅಪ್ಪ ಅವನ ಮೇಲೆ ನಿನಗೇನಾದ್ರೂ ಅಷ್ಟು ಪ್ರೀತಿ ಇತ್ತು ಅಂತಂದ್ರೆ ವಾರಕ್ಕೋ ತಿಂಗಳಿಗೋ ಒಂದು ಕಾಜ್ಗ ಗೀಚಾಕೋ. ನಾಳೆ ದಿನ ಇವನ್ ಸತ್ತ ಅಲ್ಲ, ಇಬ್ರಲ್ಲಿ ಒಬ್ರು ಸತ್ವಿ ಅಂತ ಯಾರಾದ್ರೂ ಸುದ್ದಿ ಮುಟ್ಸಿದ್ರೆ ಬಂದು ಮಕ ನೋಡಿ ಎದೆ ಮೇಲೆ ಮೂರಿಡಿ ಮಣ್ಣಾಕಿದ್ರೆ ನಮಗಷ್ಟೇ ಸಾಕು ಕಣವ.
ಲೇ
ಈ ಬಂಗಾರ ಹಣ ಎಲ್ಲ ಏನು ಬೇಡ, ನೀನೇ ಮಡಿಕೋ. ಒಟ್ನಾಗೆ ನೀನ್ ಸಂಸಾರ ನೆಟ್ಟಗಾದ್ರೆ ನಮ್ಗಷ್ಟೇ ಸಾಕು. ಇತ್ತ ಬಾವ ಇಲ್ಲಿ.
ನೋಡಪ್ಪ, ಮಗ ಸಾನೆ ನೊಂದಿತ್ತು, ನೀನು ಬಂದು ಏಕಾಏಕಿ ಏನು ಕೇಳ್ದಲೆ ಮಗಿ ಕೆನೆಗೆ ಪಟೀರಂತ ಹೊಡೆದ್ಬಿಟ್ಟಲ್ಲ, ಅದಕ್ಕೇನೆ ಏನೋ ನಾಲ್ಕು ಮಾತಾಡ್ಬಿಟ್ಟೆ. ದಯವಿಟ್ಟು ನನ್ನ ಮಾತನ್ನೆಲ್ಲ ನೀನ್ ಹೊಟ್ಟೆ ಹೊಟ್ಟೆನೇ ಇಲ್ವಲ್ಲಪ್ಪ?
ಏಯ್, ಅವನ ಹೊಟ್ಟೆ ಯಾಕೆ ನೋಡ್ಕೋದ್ಯಾ?
ಓಲಿ ಅಲ್ಲ ಅಲ್ಲ ಹೊಟ್ಟೆಗೆ ಹಾಕು ಅಂತ ಹೇಳಕ್ ಬಂದೆ, ಹೊಟ್ಟೆ ಇಲ್ವಲ್ಲ ನಿನ್ಗೆ ಎಲ್ಲಿ ಜಾಗ ಅದೇ ಅಲ್ಲಿ ಹಾಕೋಬಿಡಪ್ಪ.
ಸುಮ್
ಮಗಿನ ಹುಷಾರಾಗಿ ಅಟ್ಟಿ ಕರ್ಕೊ ಹೋಗು.
ಯಜಮಾನ್ರೆ, ನಾವಿನ್ ಬರ್ತೀವಿ. ಅಮ್ಮ,
ಸರಿ ಕಣಪ್ಪ.
ಹಾಂ ಹುಷಾರು ಕಣಪ್ಪ.
ನಾವಿನ್ ಬರ್ತೀವಿ. ಬಮ್ಮ.
ಹಾಂ ಹೋಗ್ಬಾ ಕಂದ, ಹೋಗ್ಬಾ, ಹೋಗ್,
ಬಂಧ ಅನುಬಂಧ ಇದು ವಿಧಿ ಬರೆದ
ಹೋಗ್ಬತ್ತಾಯಿ.
ಹುಷಾರಾಗಿ ಹೋಗ್ಬಾವ.
ಬಂಧ, ಬಂಧ ಅನುಬಂಧ ಇದು ವಿಧಿ ಬರೆದ ಬಂಧ.
ಲೇ ಮಾಡು,
ಅಳ್ತಾ ಇದ್ದೀನಿ ಇರು.
ಹೋದ್ರು ಕಣ್ಬಿಡ್ಲೆ ಅವಳು.
ಓದ್ಲಾ?
ಹ್ಞೂ
ಹಾಂ ಸರಿ ಹಂಗೆ.
ತಾಳಿ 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 ಬೇಕು ತಾಳಿ.
ಲೇ ಮಾಡು, ಆ ದೇವರು ಬಲು ಕೆಟ್ಟವನು ಕಣಮ್ಮೆ.
ಆ ಯಾಕೆ?
ಅಲ್ಲ, ಇಷ್ಟು ದಿವಸ ಆ ಹೆಣ್ಮಗ ನೋಡ್ಕೊಂಡು ಹೆಂಗೋ ಕಾಲ ಕಳೀತಿದ್ವಿ, ಇನ್ಮೇಲೆ ಹೆಂಗಮ್ಮಿ ಕಾಲ ಕಳಿಯೋದು?
ಅದೇ ನಾನು ಅಮ್ಮ ಸತ್ತೋದವ್ರೆ, ಅಪ್ಪ ಸತ್ತೋದ್ರು ಅನ್ನೋಕ್ಕಿಂತ ಮುಂಚೆ.
ನೀನು ಮುಸುಡಿ ನಾನು ನೋಡ್ಬೇಕು, ನಾನು ಮುಸುಡಿ ನೀನು ನೋಡ್ಕೊಂಡು ಇರ್ಬೇಕು ಅಷ್ಟೇ.
ಏ ಅದ್ ಅಂದ್ರೆ ರಾತ್ರಿಯಿಂದ ಬೆಳಗ್ಗೆಗೆ ಬೇಜಾರಾಗೋಯ್ತು ಅನ್ನೋ ನನ್ನ ಮುಸುಡಿ ನಿನಗೆ.
ಇನ್ನೇನಮ್ಮಿ ಮತ್ತೆ?
ನೋಡ್ಕೊಂಡಿರ್ಬೇಕೇನೋ ಯಾವಳ್ನೋ, ಅದಕ್ಕೆ ಹಿಂಗೆಲ್ಲ ಆಡ್ತಾ ಇದೀಯೇ.
ಏಯ್ ಥೋ,
ಇವೆಲ್ಲ ನಂತವ್ ನಡಿಯಕ್ಕಿಲ್ಲ. ಆ ಮುರಿದು ಕೂರಿಸ್ಬಿಡ್ತೀನಿ ಅಟ್ಟಿ ಒಳಗೆ. ಆ ದೇವ್ರಿಗೆ ಅದು ಯಾಕಂಗೆ ಬೈತೀಯೇ ಅಂತ, ಏನ್ ದೇವ್ರಿಗೆ ಅಷ್ಟು ಬುದ್ಧಿ ಇಲ್ಲ ಅಂತ ತಿಳ್ಕೊಂಡಿದೀಯಾ?
ಇನ್ನೇನು ಮತ್ತೆ? ಇನ್ನೇನಮ್ಮಿ?
ಆ ದೇವರು ಯಾವತ್ತೋ ಕಣ್ಬಿಟ್ಬಿಟ್ಟವನೆ.
ಯಾಕೆ? ಹ್ಞೂ ಹ್ಞೂ ಅಂದ್ರೆ
ಇದಕ್ಕೆ ಹೆಂಗೆ ಹೇಳೋದಪ್ಪ
ಹೆಂಗೆ ಅರ್ಥ ಆಗೋಂಗೆ ಹೇಳಮ್ಮೆ.
ಹಿರಿಯ?
ಹ್ಞೂ ಹ್ಞೂ
ಮತ್ತೆ ನಾನೀಗ
ಉಳ ಅಂದ್ರೆ?
ಇವನು ಕಿತ್ತೆ ತೋರಿಸ್ಬೇಕೇನೋ ತಗ ಇದು ಅಂತ.
ಏಯ್ ಸರಿಯಾಗಿ ಹೇಳಮ್ಮಿ, ಅದೇ ಅರ್ಥ ಆಗೋಂಗೆ.
ಮತ್ತೆ ಇನ್ನೇನು ಏನು ಹೇಳಿದ್ರು ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ?
ಇದೇ ನ್ಯೂಸ್ ಹೇಳು ಸರಿಯಾಗಿ.
ಮತ್ತೆ ನಂಗೀಗ
ಹ್ಞೂ ಮೂರು ತಿಂಗಳ.
ಮೂರ್ ತಿಂಗಳು.
ಅಯ್ಯೋ ಅಪ್ಪ, ಸಾಬಾಸ್ ಬರಿಯಾ ಸಾಬಾಸ್. ಅಂತೂ ಇಂತೂ ನೀನು ಅಪ್ಪ ಆಗ್ಬಿಟ್ಟೆ. ಲೇ ಮಾಡು, ಬಾರೆ ನನ್ನ ಗಿಳಿ ಮರೇ ಬಾ.
ಓ ಹುಷಾರ ಕರ್ಕೊಂಡೋಗು, ಮಗ ಉದ್ರು ಬಿಟ್ರೆ ಕಷ್ಟ.
ಅಯ್ಯೋ ಬೊಮ್ಮಿ ಮೆಲ್ಲಗೆ ಮೆಲ್ಲಗೆ ಬೊಮ್ಮಿ.